ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದ ಮೊದಲನೇ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿನ ಹೇಗಿರುತ್ತೆ, ನಾವು ಏನೆಲ್ಲ ಪ್ಲ್ಯಾನ್ನ ಮಾಡಿದ್ವಿ, ಯಾವ ರೀತಿ ಹೊಸ ವರ್ಷದ ದಿನ ಕಳೀತು ಅಂತ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಹೊಸ ವರ್ಷ ಅಂದ ತಕ್ಷಣ ಕೇಕ್ ಕಟ್ ಮಾಡಬೇಕು ಅಂತ ಅದೊಂದು ಥಾಟ್ ಅಲ್ವಾ. ಸೊ ಹಾಗಾಗಿ ಕೇಕ್ ಕಟ್ ಮಾಡೋಣ ಅಂತ ನೈಟೇ ಪ್ಲ್ಯಾನ್ ಮಾಡಿಕೊಂಡು ನೈಟೇ ಟ್ವೆಲ್ ಓ ಕ್ಲಾಕ್ಗೆ ಕೇಕ್ ಕಟ್ ಮಾಡೋಣ ಅಂದ್ಕೊಂಡು ಕೇಕೆಲ್ಲ ತಂದು ಇಟ್ಟಿದ್ವಿ. ಆ್ಯಕ್ಚುಲಿ ನನಗೇನು ಕೇಕ್ ತರಬೇಕು ಅಂತ ಇರಲಿಲ್ಲ, ಬಟ್ ಆದರೆ ನಮ್ಮಣ್ಣ ಮತ್ತು ನಮ್ಮ ನಿಶ್ಚು ನಮ್ಮ ನೀರು ಕೂಡ ಬಂದಿದ್ಲು ನೈಟು, ಹಾಗಾಗಿ ಕಟ್ ಮಾಡಬೇಕು ಅಂತ ಹೇಳಿದ್ಲು. ಕಟ್ ಮಾಡೋಕ್ಕೆ ಅಂತ ತೊಗೊಂಡು ಬಂದರೆ ಅದು ಅನ್ಫಾರ್ಚುನೇಟ್ಲಿ ನಾವು ನೈಟ್ ಕಟ್ ಮಾಡಲೇ ಇಲ್ಲ. ಸೊ ಎಲ್ರಿಗೂ ನಿದ್ದೆ ಬರುತ್ತೆ ಅಲ್ವಾ, ಸೊ ಹಾಗಾಗಿ ಏನು ಎಲ್ಲರೂ ಮಲ್ಕೊಂಡೇ ಬಿಟ್ವಿ ಅಂತಲೇ ಹೇಳ್ಬೋದು. ಆದರೂ ನಮ್ಮಣ್ಣ ಟ್ವೆಲ್ ಓ ಕ್ಲಾಕ್ಗೆ ಎದ್ದೇಳಿಸ್ದ ಕಟ್ ಮಾಡೋಕ್ಕೆ ಅಂತ, ಬಟ್ ಆದರೂ ಯಾರಿಗೂ ಅಷ್ಟು ಮೂಡಿರಲಿಲ್ಲ ಅಂತಲೇ ಹೇಳ್ಬೋದು. ಎಲ್ಲರೂ ಮಲಗಿದ್ವಿ. ಸೊ ಬೆಳಗ್ಗೆ ಕಟ್ ಮಾಡ್ಕೊಳ್ಳೋದಾ ಅಂತ ಬೆಳಗ್ಗೆಗೆ ಇಟ್ಟಿದ್ವಿ. ಸೊ ಹಾಗಾಗಿ ಬೆಳಗ್ಗೆ ಈಗ ಕಟ್ ಮಾಡ್ತಾಯಿದ್ದೀವಿ. ಈಗ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನಲ್ಲಿತ್ತು. ಸೊ ಹಾಗಾಗಿ ಎಲ್ಲರೂ ಬೆಳ ಬೆಳಗ್ಗೆನೇ ಎದ್ದು ಎಲ್ಲನೂ ರೆಡಿ ಆಗಿಬಿಟ್ಟಿದ್ವಿ. ಕೇಕ್ ಕಟ್ ಮಾಡೋ ಕೂಡ ಟೈಮ್ ಇಲ್ಲ, ಎಲ್ಲರೂ ಒಟ್ಟಿಗೆ ನಿಂತು ಕೇಕ್ ಕಟ್ ಮಾಡೋ ಕೂಡ ಟೈಮ್ ಇಲ್ಲ. ಸೊ ಇನ್ನೇನು ಕೇಕ್ ತಂದಿಟ್ಬಿಟ್ಟಿದ್ವಿ ನಾವು. ಈಗ ಹೊರಗಡೆ ಹೋದರೆ ಬ ಬರೋಕ್ಕೆ ಲೇಟ್ ಆಗಿಬಿಡುತ್ತೆ, ಸಂಜೆನೇ ನೈಟ್ ಆಗಿಬಿಡುತ್ತೆ. ಸೊ ಮತ್ತೆ ಕೇಕ್ ತಂದಿಟ್ಟಿದ್ವಿ, ಕೇಕ್ ಕಟ್ ಮಾಡೋ ಥರ ಆಗಲ್ವಲ್ಲ ಅಂದ್ಕೊಂಡು ವೇಸ್ಟ್ ಆಗುತ್ತೆ ಅಂದ್ಕೊಂಡು ಸೊ ಸ್ಟಾರ್ಟ್ ಏನು ಡೇ ಸ್ಟಾರ್ಟ್ ವಿತ್ ಕೇಕ್ ಅಂತಲೇ ಹೇಳ್ಕೊಂಡು ಈಗ ಕೇಕ್ನ ಕಟ್ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಸೇರೋಕ್ಕಾಗಲಿಲ್ಲ, ಯಾಕಂದರೆ ಎಲ್ಲರೂ ರೆಡಿ ಆಗ್ತಾಯಿದ್ರು. ಬೇಗನೆ ಹೊರಟಿದ್ದ ಕಾರಣ ಬೆಳಗ್ಗೆ ಟೈಮ್ ಇರಲಿಲ್ಲ ಯಾರಿಗೂ ರೆಡಿಯಾಗಿ ಬರೋಕ್ಕೆ. ಸೊ ಹಾಗಾಗಿ ರೆಡಿ ಆಗ್ತಾಯಿದ್ರು. ನಾವು ಎಷ್ಟು ಜನ ಇದ್ವೋ ಅಷ್ಟು ಜನ, ಇನ್ನೇನು ತುಂಬ ಟೈಮ್ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಪಟ್ಟನೆ ಕಟ್ ಮಾಡಿ ಪಟ್ಟನಂಗೆ ಸುಮ್ಮನೆ ಒಂದು ಪೀಸ್ ಕೇಕ್ ತಿಂದ್ಕೊಂಡು ವಿಶ್ ಮಾಡಿಕೊಂಡು ಹೊರಟ್ವಿ ಅಂತಲೇ ಹೇಳ್ಬೋದು. ಸೊ ಇವಾಗ ನಾವು ಒಂದು ಪ್ಲೇಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ತುಮಕೂರು ಹತ್ರ ಒಂದು ಪ್ಲೇಸ್ಗೆ ಹೋಗೋಣ ಅಂತ. ಇದು ಈ ಜಾಗ ನೋಡಿದ್ರೆ ಯಾರಿಗಾದ್ರೂ ಗೊತ್ತಾಯ್ತಾ ನಾವು ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಅಂತ ಗೆಸ್ ಮಾಡಿ. ಅನ್ಫಾರ್ಚುನೇಟ್ಲಿ ನಾವು ಹೋಗಿದ್ದ ಜಾಗ ಕ್ಲೋಸ್ ಆಗಿತ್ತು. ಇಷ್ಟು ದೂರದಿಂದ ಹೋದ್ವಿ, ಬಟ್ ಕ್ಲೋಸ್ ಆಗಿತ್ತು, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಇದು ಟೂ ಡೇಸ್ ಕ್ಲೋಸ್ ಇತ್ತಂತೆ, ತರ್ಟಿ ಫಸ್ಟು ಮತ್ತು ಒಂದನೇ ತಾರೀಕು. ಸೊ ನಮ್ಗೆ ಗೊತ್ತಿರಲಿಲ್ಲ, ಬಟ್ ಆದರೆ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಓಪನ್ ಅಂತಲೇ ತೋರಿಸ್ತು. ಅದು ಅಪ್ಡೇಟ್ ಆಗಿರಲಿಲ್ಲ ಅನ್ಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಬಂದ ದಾರಿಗೆ ಸುಂಕ ಇಲ್ಲ ಅಂದ್ಕೊಂಡು ತುಂಬ ಜನ, ಸಿಕ್ಕಾಪಟ್ಟೆ ಜನ. ನನ್ನ ಫೋನಲ್ಲಿ ಅದರಲ್ಲಿ ಅಷ್ಟು ಜನನೂ ಕವರ್ ಮಾಡಿಲ್ಲ, ಬಟ್ ಆದರೆ ಸಖತ್ತು ಜನ ಬಂದಿದ್ದರು. ಅಂದರೆ ಈ ಪ್ಲೇಸ್ಗೆ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಎಷ್ಟೆಷ್ಟು ದೂರದಿಂದ ಬಂದಿದ್ರೋ ಏನೋ ಗೊತ್ತಿಲ್ಲ, ಪಾಪ ಎಲ್ಲರೂ ನಮ್ಮ ಥರನೇ ಹಿಂಗೆ ಬಂದು ವಾಪಸ್ ಹೋಗ್ತಾಯಿದ್ರು. ಅದರಲ್ಲಿ ಆಟೋ ಏನಾದರೂ ಹೋಗಿ ಹೋಗ್ತಾರೆ ಅಂದರೆ ಅವ್ರಿಗೆ ಗೊತ್ತಿರುತ್ತೆ, ಏಕೆಂದರೆ ಟೂ ಡೇಸಿಂದ ಕ್ಲೋಸ್ ಇದೆ ಅಂದಾಗ ಅವ್ರಿಗೆ ಅಫ್ಕೋರ್ಸ್ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಆದರೆ ಅವ್ರು ಯಾರಿಗೂ ಹೇಳ್ತಾ ಇಲ್ಲ ಕ್ಲೋಸ್ ಇದೆ ಅಂತ. ಅವ್ರದ್ದು ಬರೋ ಬಾಡಿಗೆ ಏನಕ್ಕೆ ಕಳ್ಕೊಳ್ಳೋಣ ಅಂದ್ಕೊಂಡು ಈಸಿಯಾಗಿ ಕರ್ಕೊಂಡೋಗಿ ಹಾಗೆ ಬನ್ನಿ ವಾಪಸ್ ಹೋಗೋಣ ಅಂತ ಅವರೇ ಕರ್ಕೊಂಡು ಬರ್ತಾರೆ. ಸೊ ಕೆಲವೊಂದು ಸರಿ ಈ ಥರ ಯಾಕೆ ಈ ಥರ ಮಾಡ್ತಾರೆ ಹೇಳ್ಬೋದಲ್ವಾ ಅಂತ ಅನಿಸುತ್ತೆ. ಇನ್ನು ಕೆಲವೊಬ್ಬರು ಇನ್ನೊಂದು ಕಡೆ ಸಿಕ್ಕೋರು ತುಂಬಾ ಒಳ್ಳೆಯವರು ಇದ್ದರು. ಲೈಕ್ ಆ ಥರ ಕೆಲವೊಬ್ರು ನೆನೆಸ್ಕೊಳ್ಬೇಕು, ಕೆಲವೊಬ್ರು ಈ ಥರ ಅಯ್ಯೋ ಬೈಕೊಳ್ಬೇಕು, ಈ ಥರ ಆಗ್ಬಿಡುತ್ತೆ ಪರಿಸ್ಥಿತಿ. ಸೊ ಅದೆಲ್ಲ ಆಯಿತು. ಅದು ತುಮಕೂರು ಹತ್ರ ಒಂದು ಪ್ಲೇಸ್ಗೆ ಹೋಗಿದ್ವಲ್ಲ, ಸೊ ಅಲ್ಲಿ ಕ್ಲೋಸ್ ಇತ್ತು. I hope ಯಾರಿಗಾದ್ರೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿದ್ದರೆ ಕಮೆಂಟ್ ಮಾಡಿ ನೋಡೋಣ ಯಾವ ಪ್ಲೇಸ್ಗೆ ನೋಡೋಕೆ ಹೋಗಿದ್ವಿ ಅಂತ. ಸೊ ಅಲ್ಲಿ ಇನ್ನೇನು ಓಪನ್ ಇಲ್ಲ ಅಂದಿದ್ದಕ್ಕೆ ಮತ್ತೆ ಅಲ್ಲೇ ಮಠಕ್ಕೆ ಹೋಗೋಣ ಅಂದ್ಕೊಂಡು ಆನ್ the way ಅಲ್ಲೇ ಸಿಗೋದ್ರಿಂದ ಅದೇ ರೋಡಲ್ಲಿ ಅಲ್ಲಿ ಮಠ ನೋಡಿಕೊಂಡು ಹಾಗೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಮಠದ ಹತ್ರ ಹೋದ್ವಿ. ಅಲ್ಲೂ ಕೂಡ ಅಷ್ಟೇನು ನೋಡೋ ಥರ ಏನೂ ಇಲ್ಲ ಅಂತ ನನಗನ್ನಿಸ್ತು. ಅಂದರೆ ದೇವಸ್ಥಾನ ದೇವ್ರಿಗೆಲ್ಲ ನಮಸ್ಕಾರ ಮಾಡ್ಕೊಂಡ್ವಿ. ಅಷ್ಟೇನು ನಾವು ಮೇಲೆ ಅದೆಲ್ಲ ಬೆಟ್ಟ ಗುಡ್ಡ ಎಲ್ಲ ಹತ್ತಕ್ಕೇನು ಹೋಗಲಿಲ್ಲ, ನೋಡ್ಕೊಂಡ್ವಿ. ನೋಡಿಕೊಂಡು ಪ್ರಸಾದ ಕೂಡ ಇತ್ತು, ಪ್ರಸಾದ ಕೂಡ ತಿಂದ್ಕೊಂಡು ಹೊರಟ್ವಿ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನನ್ನ ಲೈಫಲ್ಲಿ big zero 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 ಅಂತಲೇ ಹೇಳ್ಬೋದು. ನನ್ನ ಜೀವನದಲ್ಲಿ ಮಾತ್ರ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತೆ ಬರೋದೇ ಬೇಡ ಅಂತ ಅಂದ್ಕೊಳ್ತೀನಿ. ಏಕೆಂದರೆ ಕಂಪ್ಲೀಟ್ ಖಾಲಿ, ಕಂಪ್ಲೀಟ್ ಖಾಲಿ, ಏನೂ ಒಂದು ಚೂರು ಯಾವುದು ಲೈಕ್ ಇಂಪ್ರೂವ್ ಅನ್ನೋದಕ್ಕಿಂತ ಏನು ನಡೀತಾನೆ ಇಲ್ಲ, ಏನು ನಡೆದೂ ಇಲ್ಲ. ಲೈಕ್ ಕೆರಿಯರ್ ಆಗಿರ್ಬೋದು ಅಥವಾ ಅಥವಾ ಅದು ಇಲ್ಲ, ಮತ್ತು ಏನಾದರೂ ಲೈಕ್ ಏನಾದರೂ ಕಾಸ್ಟ್ಲಿಯೆಸ್ಟ್ ಥಿಂಗ್ಸ್ ಏನಾದರೂ ಪರ್ಚೇಸ್ ಮಾಡಿದ್ದೀನಾ ಆ ಥರದ್ದು ಏನೂ ಇಲ್ಲ. ನೋಡೋ ನೋಡಿ ಅಟ್ಲೀಸ್ಟ್ ಬ್ಯಾಕ್ ನೋಡಿ ತಿರುಗಿ ಓ ಇದೊಂದಿದೆ, ಈ ಒಂದು ವಿಷಯ ಇದೆ ಅನ್ನೋವಂಥದ್ದು ನನ್ನ ಲೈಫಲ್ಲಂತೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನಂದರೆ ಏನೂ ಇಲ್ಲ. ಸೊ ಈ ಎರಡು ಸಾವಿರದ ಇಪ್ಪತ್ತೈದು ಮಾತ್ರ ಲೈಕ್ ನಾನು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಆ ಥರ ಬೇಡ, ಅಷ್ಟು ಲೈಕ್ ಸೊನ್ನೆ ಸೊನ್ನೆ ಥರ ಇರೋದು ಬೇಡ, ಏನಾದರೂ ಬದಲಾವಣೆ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. Let's see ಏನಾಗುತ್ತೆ ಈ ವರ್ಷ. ನಾನು ಅಂದ್ಕೊಂಡಿರೋ ಥರ ಅಟ್ಲೀಸ್ಟ್ ಏನಾದರೂ ನನಗೇನಾದರೂ ಪ್ಲ್ಯಾನ್ಸ್ ಇದ್ದರೆ ಕೂಡ ಅದನ್ನು ಎಕ್ಸಿಕ್ಯೂಟ್ ಮಾಡಿ ಕೂಡ ಮಾಡಿಲ್ಲ. ಏನಂದರೆ ಏನೂ ಮಾಡಿಲ್ಲ. ಬಟ್ ಏನಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಒಂದು ನನ್ನ ಯೂಟ್ಯೂಬ್ ಜರ್ನಿ ಅನ್ನೋದನ್ನ ನಾನು ಕರೆಕ್ಟಾಗಿ ತೊಗೊಂಡು ಕರೆಕ್ಟಾಗಿ ವೀಡಿಯೋಸ್ನ ಮಾಡ್ಕೊಂಡು, ಅಂದರೆ ಕರೆಕ್ಟಾಗಿ ಅಂದರೆ ಅಷ್ಟು ಇಲ್ಲದೇ ಇದ್ರೂ ಓಕೆ ನಾನು ಇದನ್ನು ಮಾಡೇ ಮಾಡ್ತೀನಿ ಅಂದ್ಕೊಂಡು ಮಾಡಿ ಒಂದು ಇಷ್ಟು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ದೀರಾ, ಅದೊಂದು ಖುಷಿ ವಿಷಯ ತಿರುಗಿ ನೋಡಿದ್ರೆ. ಬಿಟ್ಟರೆ ಬೇರೆ ನನ್ನ ಲೈಫಲ್ಲಿ ಪರ್ಸ್ನಲ್ಲಾಗಿ ಯಾವುದೇ ರೀತಿ ಒಂದು ಒಳ್ಳೆಯದು ಚೇಂಜಸ್ಸು ಅಥವಾ ವಾವ್ ಮೂಮೆಂಟು ಆ ಥರದ್ದು ಯಾವುದೂ ಇಲ್ಲ. ಇದೊಂದು ಇದೆ ಯೂಟ್ಯೂಬ್ ರಿಲೇಟೆಡಾಗಿ ಖುಷಿ ವಿಷಯ ಇದೆ. ನಾನು ಮಾನಿಟೈಸ್ ಆಗಿರೋದಾಗಿರ್ಬೋದು, ಇಷ್ಟು ಜನ ನೀವು ಸಬ್ಸ್ಕ್ರೈಬರ್ಸ್ ಸಿಕ್ಕಿರೋದಾಗಿರ್ಬೋದು, ನಾನು ವೀಡಿಯೋಸ್ ಮಾಡಿರೋದಾಗಿರ್ಬೋದು, ಇದೆಲ್ಲನೂ ಒಂದಷ್ಟು ಇದೆ. ಸೊ ಈ ವರ್ಷ ಹೇಗಾಗುತ್ತೆ ಏನು ಎತ್ತ ನೋಡೋಣ. ನಿಮ್ಮ ಜೊತೆ ಕೂಡ ಈ ಒಂದು ಜರ್ನಿನ ಶೇರ್ ಮಾಡ್ತಾ ಇರ್ತೀನಿ ಅಲ್ವಾ. ಸೊ ಅದೆಲ್ಲ ಆದಮೇಲೆ ನಾವು ಬಂದ್ವಿ ಗೊರವನಹಳ್ಳಿಗೆ ಹೋಗೋಣ, ಲಕ್ಷ್ಮೀ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿಗೆ ಬಂದರೂ ಕೂಡ ಇಲ್ಲಿ ಸಿಕ್ಕಾಬಟ್ಟೆ ಜನ, ಏಕೆಂದರೆ ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಯಾವ ಪ್ಲೇಸ್ಗೆ ಹೋದರೂ ಜನ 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 ಜಂಗುಳಿ.
ಹಾಗಾಗಿ ಇಲ್ಲಿ ಟೆಂಪಲ್ಗೂ ಕೂಡ ಸಿಕ್ಕಾಪಟ್ಟೆ ಜನ ಇದ್ದರು. ಅಲ್ಲಿ ಆ ಒಂದು ಪ್ಲೇಸ್ಗೆ ಹೋದರೂ ಕೂಡ ಅಲ್ಲಿ ಇದ್ದಕ್ಕಿಂತ ಇನ್ನೂ ಜನ ಇದ್ದರು ಅಂತಲೇ ಹೇಳ್ಬೋದು. ನಾವು ಕೂಡ ಇಲ್ಲಿಗೆ ಬಂದ್ವಿ. ಸೊ ಬಂದು ದರ್ಶನ ಮಾಡಿಕೊಂಡು ಹೋಗೋಣ ಅಂತ ನಾವು ಕೂಡ ಇಲ್ಲಿ ಏನು ಪೂಜೆ ಐಟಮ್ಸ್ನ ತಗೊಳ್ತಾ ಇದ್ದೀವಿ. ಈಗ ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಬರಬೇಕು. ನಾವು ಗೊರವನಹಳ್ಳಿಗೆ ಸುಮಾರು ಸತಿ ಬಂದಿದ್ದೀವಿ, ಇದೇನು ಮೊದಲಲ್ಲ. ಬಟ್ ಆದರೆ ಇತ್ತೀಚೆಗೆ ಬರ್ ಬರೋಕ್ಕಾಗಿಲ್ಲ ಅಂತಲೇ ಹೇಳ್ಬೋದು. ಆದರೆ ಸುಮಾರು ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ಗೊರವನಹಳ್ಳಿಗೆ ಹೋಗಿ ಬರಬೇಕು ಹೋಗಿ ಬರಬೇಕು ಅಂತ. ಅದು ಇವತ್ತು ಕಾಲ ಕೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಅಂದರೆ ಇದನ್ನು ಬರ್ ಇವತ್ತು ಬರಬೇಕು, ಆದರೆ ಬ ಹೋಗಿ ಹೋಗೋಣ ಅಂತಲೇ ಅಂದ್ಕೊಂಡಿದ್ವಿ. ಬಟ್ ಆದರೆ ಆ ಪ್ಲೇಸ್ಗೆ ಹೋಗಿದ್ರೆ ನಾವು ಇಲ್ಲಿಗೆ ಬರೋಕ್ಕೆ ಮೇ ಬಿ ಟೈಮ್ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಬಟ್ ಅದಕ್ಕೋಸ್ಕರ ಲಕ್ಷ್ಮಿ ಇಲ್ಲ ಬನ್ನಿರಿ, ನನ್ನ ದರ್ಶನ ಮಾಡ್ಕೊಂಡು ಹೋಗ್ರಿ ಅಂತಲೇ ಕರೆಸ್ಕೊಂಡ್ರು ಅಂತ ಅನಿಸುತ್ತೆ. ಯಾವುದೇ ದೇವಸ್ಥಾನಕ್ಕಾಗಿರಲಿ ನಮಗೆ ಇದ್ದರೆ ಮಾತ್ರ ಅದು ಹೋಗಬೇಕು ಅಂತ ಇದ್ದರೆ ಮಾತ್ರ ದೇವ್ರು ಕರೆಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಅದು ನಮ್ಗೆ ಪ್ಲ್ಯಾನ್ ಇಲ್ಲ ಅಂದರೂ ಅನ್ಎಕ್ಸ್ಪೆಕ್ಟೆಡಾಗಿ ಹೋಗ್ಬಿಡ್ತೀವಿ ಅಂತಲೇ ಹೇಳ್ಬೋದು. ಇಲ್ಲ ನಾವು ಎಷ್ಟೇ ಪ್ಲ್ಯಾನ್ ಮಾಡಿದ್ರು ಇಲ್ಲಿ ಹೋಗಬೇಕು ಹೋಗಬೇಕು ಅಂತ ಅದು ಆಗಲ್ಲ ಆ ಪ್ಲ್ಯಾನ್ಗಳು. ಸೊ ಸುಮಾರು ಸತಿ ದೇವ್ರ ವಿಷಯದಲ್ಲಿ ಮಾತ್ರ ಈ ಥರದ್ದೆಲ್ಲ ನಡೆಯುತ್ತೆ. ಬಟ್ ಆದರೆ ನಮ್ಗೆ ಇವತ್ತು ಅಲ್ಲಿ ಹೋಗಬೇಕು ಅಂತ ಇತ್ತು, ಸುಮಾರು ದಿನದಿಂದ ನಾವು ಕೂಡ ಹೋಗಬೇಕು ಹೋಗಬೇಕು. ಬಟ್ ಆದರೆ ಟೈಮ್ ಕೂಡ ಬಂದಿರಲಿಲ್ಲ ಅಂತಲೇ ಹೇಳ್ಬೋದು. ಇವತ್ತು ಅದಾಗದೆ ಟೈಮ್ ಕೂಡ ಬಂತು, ಆರಾಮಾಗಿ ನಾವು ಕೂಡ ದರ್ಶನ ಮಾಡಿಕೊಂಡು ಬಂದ್ವಿ. ಇವತ್ತು ಮಾರ್ನಿಂಗ್ ಕೂಡ ನಾನು ಲೈಕ್ ಕುರ್ತಾ ಸೆಟ್ನ ಹಾಕ್ಕೊಂಡಿದ್ದೆ. ಅದು ಏಂತಕ್ಕಂತ ಹಾಕ್ಕೊಂಡಿದ್ನೋ ಗೊತ್ತಿಲ್ಲ. ಅದಾದಮೇಲೆ ಅಯ್ಯೋ ದೇವಸ್ಥಾನಕ್ಕೆ ಅಲ್ವಲ್ಲ ಹೋಗೋದು ಅಂದ್ಕೊಂಡು ಮತ್ತೆ ಏನು ಡ್ರೆಸ್ಗಳನ್ನ ಚೇಂಜ್ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ದೇವಸ್ಥಾನಕ್ಕೆ ಹೋದಾಗ ಅಂದ್ಕೊಂಡೆ, ಅಯ್ಯೋ ನಾನು ಇದಕ್ಕೋಸ್ಕರ ನಾನು ಡ್ರೆಸ್ ಹಾಕ್ಕೊಂಡಿದ್ನೇನೋ ಆ ಥರ ಅಂದ್ಕೊಂಡು ಹೇಳ್ ಹೇಳ್ತಾ ಇದ್ದೆ ಅಲ್ಲ ಎಲ್ರಿಗೂ ಹೇಳ್ಕೊಂಡು ಹೋಗ್ತಾಯಿದ್ದೆ. ಒಂದೊಂದ್ಸರಿ ಹಿಂಗೆ ಅಲ್ವಾ, ಯಾವುದಾದ್ರೂ ವಿಷಯಗಳು ಎಲ್ಲೆಲ್ಗಾದರೂ ಕನೆಕ್ಟ್ ಆಗುತ್ತೆ ಅಂತಾರಲ್ಲ, ಸೊ ಆ ಥರ ನಾವು ಮಾಡ್ಕೊಳ್ತೀವೋ ಅದು ಆಗುತ್ತೋ ಗೊತ್ತಿಲ್ಲ ಈ ಥರ. ಸೊ ಈಗ ನೋಡ್ತಾ ಇರ್ಬೋದು ಕೆರೆ, ಇದು ಗೊರವನಹಳ್ಳಿಲಿ ಇರುವಂಥ ಕೆರೆ ಅಂತಲೇ ಹೇಳ್ಬೋದು. ದರ್ಶನ ಎಲ್ಲ ಮಾಡಿಕೊಂಡು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ ಅಂತಲೇ ಹೇಳ್ಬೋದು, ಲಕ್ಷ್ಮಿಗೆ. ತುಂಬ ಚೆನ್ನಾಗಿ ಏನು ಖುಷಿ ಆಯಿತು ನೋಡಿ ಬೇಡ್ಕೊಂಡು ಎಲ್ಲನೂ. ಸೊ ಅದಾದಮೇಲೆ ಕೆರೆ ಹತ್ರ ಬಂದ್ವಿ, ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ನೀರಿದೆ ಅಂತಲೇ ಹೇಳ್ಬೋದು. ಸೊ ನಾವು ಕೂಡ ಅಲ್ಲಿ ಬಂದು ಅಂದರೆ ಅಲ್ಲಿ ನೀರು ನೋಡಬೇಕು ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಕೆರೆ ಹತ್ರ ಅಂತ ಅನ್ ನಾನು ಹೇಳ್ತೀನಿ. ಆದರೂ ಕೂಡ ಹಿಂಗೆ ಎಲ್ಲರೂ ಹೋಗ್ತಾ ಇರ್ತಾರಲ್ಲ, ಅಲ್ಲಿಗೆ ಬಂದವರು ಅಲ್ಲಿಗೆಲ್ಲ ಹೋಗಿ ನೀರೆಲ್ಲ ನೋಡಿಕೊಂಡು ಫೋಟೋಸ್ ಎಲ್ಲ ಹಿಡ್ಕೊಂಡು ಬರ್ತಾರಲ್ಲ, ನಾವು ಕೂಡ ಅದೇ ಥರ ಹೋಗಿ ನೋಡಿಕೊಂಡು ಫೋಟೋಸ್ ಇಟ್ಕೊಂಡು ಎಲ್ಲ ಬಂದ್ವಿ. ಅದು ಬರ್ತಾ ಅಲ್ಲಿ ಸಿಕ್ಕಾಪಟ್ಟೆ ಏನು ಈ ಥರ ಅಂಗಡಿಗಳೆಲ್ಲ ಇಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ತಿನ್ನೋಕ್ಕಾಗಿರ್ಬೋದು, ಈ ಥರ ಒಂದು ಏನು ಇಯರಿಂಗ್ಸು ಅದು ಇದು ಎಲ್ಲ ಥರದ ಅಂಗಡಿಗಳು, ಸಿಕ್ಕಾಪಟ್ಟೆ ಅಂಗಡಿಗಳಿರ್ತವೆ. ನಾವು ಕೂಡ ಬೇಕಾಗಿರೋ ಥಿಂಗ್ಸ್ನೆಲ್ಲ ತೊಗೊಂಡು ಫೈನಲ್ ಆಗಿ ಇಷ್ಟೆಲ್ಲ ಸುತ್ತಾಡಿದ್ಮೇಲೆ ಕಾಫಿ ಕುಡಿ ಕುಡಿಲೇಬೇಕು ಅಂತ ಅನಿಸುತ್ತೆ ಅಲ್ವಾ ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ. ಸೊ ಹಾಗಾಗಿ ಕಾಫಿನ ಕೂಡ ತೊಗೊಂಡು ಸೊ ಫೈನಲ್ ಆಗಿ ಡಿನ್ನರ್ ಅಂತಲೇ ಹೇಳ್ಬೋದು. ನೈಟು ಈ ರೀತಿ ಒಂದು ಒಳ್ಳೆ ಊಟನ ಮಾಡಿಕೊಂಡು ಈ ಒಂದು ಡೇನ ಎಂಡ್ ಮಾಡ್ತಾ ಇದ್ದೀವಿ. Thank you for watching this video. Love you all.